ನವಿಲೇನೋ ಕುಣಿಬೇಕು, ಕೋಗಿಲೆಯೂ ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಾಡಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ಎತ್ತೇನೋ ಎಳಿಬೇಕು, ನೇಗ್ಲಲ್ಲೇ ಉಳಬೇಕು, ಕೈಯಲ್ಲೇ ತಿನ್ನಬೇಕು, ಕಾಲಲ್ಲೇ ನಡಿಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ಅನ್ನ ಚಿನ್ನ ಆಗೋಯ್ತು, ಚಿನ್ನ ದೇಶ ಬಿಟ್ಟೋಯ್ತು, ಕಾಸು ಕಾಗ್ದ ಆಗೋಯ್ತು, ಬೇಳೆ ಬೆಟ್ಟ ಹತ್ತೋಯ್ತು. ತಾಯಿಯ ಆಣೆ ಇಟ್ಟರೆ ನ್ಯಾಯ ಮುಗಿತಾ ಇತ್ತ ಕಾಲ. ಗೋಣಿ ರೊಕ್ಕ ಕೊಟ್ಟರು ಬೊಗಸೆ ದವಸ ಬರದಿ ಕಾಲ. ಆ ಕಾಲ ಅಸಲಿ, ಈ ಕಾಲ ನಕಲಿ, ಆ ಕಾಲ ಅಸಲಿ, ಈ ಕಾಲ ನಕಲಿ. ಅಸಲಿ ನಕಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ನವಿಲೇನೋ ಕುಣಿಬೇಕು, ಕೋಗಿಲೆಯೂ ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಾಡಬೇಕು. ಅಜ್ಜಿ ಅಟ್ಟ ಇಟ್ಟಳು, ಅವ್ವ ಏಣಿ ಇಟ್ಟಳು, ಮಗಳು ಪೆಟ್ಟಿ ಇಟ್ಟಳು, ಮೊಮ್ಮಗಳು ಬೀಗ ಇಟ್ಟಳು. ಅಜ್ಜನ ಕೋಟು ಅಪ್ಪನ ಅಂಗಿ ಹರಿದರು ಪೆಟ್ಟಿಲಿ ತುಂಬಿ. ನಿನ್ನೆ ಮೊನ್ನೆಗಳೆಲ್ಲ ಗುಡ್ಡದ ಮೇಲಿದೆ ಅಂತಲೇ ನಂಬಿ. ಬಾಳೋದು ಅಸಲಿ, ಬೈಯೋದು ನಕಲಿ, ಮಾಡೋದು ಅಸಲಿ, ನೋಡೋರು ನಕಲಿ. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ನವಿಲೇನೋ ಕುಣಿಬೇಕು, ಕೋಗಿಲೆಯೂ ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಾಡಬೇಕು. ಕುದುರೆ ಕರ ಹಾಕುತ್ತೆ, ಆನೆ ಯಗಣ ಹೇರುತ್ತೆ, ಗಂಗೆ ವಿಷ ಹಾಕುತ್ತೆ, ಭೂಮಿ ನೀರ್ನಾಗೋಗುತ್ತೆ. ಕಲ್ಲಿನ ಬಸವ ಎದ್ದು ಗಣಪನ ಗರಿಕೆ ಮೇಯುತ್ತೆ. ಮಲೆಮಾದಯ್ಯನ ಹುಲಿ ವಾಹನವು ಬೇಟೆಗೆ ಹೊರಡುತ್ತೆ. ಆವಾಗ ಪ್ರಳಯ, ಇವಾಗ ಕೊಸರು, ಆವಾಗ ಪ್ರಳಯ ಇವಾಗ ಕೊಸರು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಆಗುತ್ತೈತೆ. ನವಿಲೇನೋ ಕುಣಿಬೇಕು, ಕೋಗಿಲೆಯೂ ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಾಡಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಆಗುತ್ತೈತೆ. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ.